ವಾರ್ತೆಗಳು ಓದುತ್ತಿರುವವರು ನಿರೀಕ್ಷಿತಾ ಮಂಗಳೂರು. ಮುಖ್ಯಾಂಶಗಳು. ಅಳದಂಗಡಿ ಶ್ರೀ ಸತ್ಯದೇವತೆ ದೇವಸ್ಥಾನದಿಂದ ಪುಸ್ತಕ ವಿತರಣಾ ಕಾರ್ಯಕ್ರಮ, 5,000 ಮಕ್ಕಳಿಗೆ ಇದರ ಪ್ರಯೋಜನ. ಅಳದಂಗಡಿ ಬಸದಿಯಲ್ಲಿ ಇಂದು ಜೈನ ಸಮಾಜದ ವಿದ್ಯಾರ್ಥಿಗಳಿಗೆ ಬರೆಯುವ ಪುಸ್ತಕ ವಿತರಣೆ, ಸಮಾಜದ ವಿವಿಧ ಗಣ್ಯರ ಉಪಸ್ಥಿತಿಯ ಜೊತೆಗೆ. AMANTRANA ಪರಿವಾರದಿಂದ ರೇಡಿಯೋ ಪರಿವಾರ ವಾರ್ತೆ ಪ್ರಾರಂಭವಾಗಿದೆ. ಆಸಕ್ತರಿಗಾಗಿ ಈ ಯೋಜನೆ ಜಾರಿಯಾಗಿದೆ. ವಾರ್ತೆಗಳ ವಿವರ. ಬೆಳ್ತಂಗಡಿ ತಾಲೂಕಿನ ಅಳದಂಗಡಿ ಪ್ರಸಿದ್ಧ ಕ್ಷೇತ್ರ ಶ್ರೀ ಸತ್ಯದೇವತೆ ದೇವಸ್ಥಾನದ ವತಿಯಿಂದ ಸುಮಾರು 5,000 ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡಲಾಯಿತು. 20ನೇ ವರ್ಷದ ಕಾರ್ಯಕ್ರಮದಲ್ಲಿ ಯೋಧರಿಗೆ ಗೌರವ, ಸಾಧಕರಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರ ನಡೆಯಿತು. ಸಮಾರಂಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ವಿಶೇಷ ಅತಿಥಿಯಾಗಿ ಚಲನಚಿತ್ರ ನಟ ರಮೇಶ್ ಅರವಿಂದ್ ಭಾಗವಹಿಸಿದರು. ಅಳದಂಗಡಿ ಅರಮನೆ ಹಾಗೂ ಶಿವಪ್ರಸಾದ್ ಅಜಿಲ್ರವರ ನೇತೃತ್ವದಲ್ಲಿ ಜೈನ ಸಮಾಜದ ಸುಮಾರು 200 ವಿದ್ಯಾರ್ಥಿಗಳಿಗೆ ಉಚಿತ ಬರೆಯುವ ಪುಸ್ತಕ ವಿತರಿಸಲಾಯಿತು. ಸಮಾರಂಭದಲ್ಲಿ ವಿದ್ಯಾರ್ಥಿಗಳ ಶಿಕ್ಷಣ ಪ್ರಗತಿಯ ಬಗ್ಗೆ ತಿಳಿದುಕೊಳ್ಳಲಾಯಿತು. ಈ ವಾರ್ತೆಗಳನ್ನು AMANTRANA ರೇಡಿಯೋ ಪರಿವಾರದಿಂದ ಕೇಳುತ್ತಿರುವಿರಿ. AMANTRANA ಸಾಂಸ್ಕೃತಿಕ ಸಾಹಿತ್ಯ ವೇದಿಕೆ ವತಿಯಿಂದ ರೇಡಿಯೋ ಪರಿವಾರಕ್ಕೆ ಚಾಲನೆ ನೀಡಲಾಯಿತು. ವಿಭಿನ್ನ ಕಾರ್ಯಕ್ರಮಗಳನ್ನು ನೀಡುವ ನಿಟ್ಟಿನಲ್ಲಿ ನಮ್ಮ ಮಾತು ಮಾಹಿತಿಗಳು ವಾರ್ತೆಗಳನ್ನು ಪ್ರಾರಂಭ ಮಾಡಲಾಗಿದೆ. ಸಂಸ್ಥೆಯ ಮುಖ್ಯಸ್ಥ ವಿಜಯಕುಮಾರ್ ಜೈನ್ ಅಳದಂಗಡಿ ರೇಡಿಯೋ ಪರಿವಾರದೊಂದಿಗೆ ಮಾತನಾಡಿ ಈ ವಿಷಯ ತಿಳಿಸಿದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು.